ಇವತ್ತು ನಾನು ಒಂದು ಆರೋಗ್ಯಕರವಾಗಿರುವಂತಹ ಪುಡಿಯೊಂದಿಗೆ ಬಂದಿದ್ದೇನೆ. ಇದು ಬಿಟ್ಟರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋದಕ್ಕೆ ಮತ್ತು ಇದರಿಂದ ಗೊಜ್ಜು, ತಂಬುಳಿ ಎಲ್ಲದನ್ನು ಸಹ ಮಾಡ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಊಟದ ಮೊದಲನೇ ತುತ್ತಿಗೆ ಈ ಮೆಂತೆ ಹಿಟ್ಟು ಒಂದು ಚಮಚ ತುಪ್ಪ ಹಾಕ್ಕೊಂಡು ನಿಂಬೆಹಣ್ಣು ಉಪ್ಪು ಹಾಕ್ಕೊಂಡು ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಾರು ಹುಳಿ ಅದೆಲ್ಲ ಬೇಕು ಅಂತಾನೇ ಇಲ್ಲ. ಈ ಮೆಂತೆ ಹಿಟ್ಟನ್ನು ಉಪಯೋಗಿಸಿ ನಾವು ಮೆಂತೆ ಹಿಟ್ಟಿನ ಗೊಜ್ಜು ಸಹ ದಿಢೀರಾಗಿ ಮಾಡ್ಕೊಳ್ಬೋದು. ಇದು ಸಹ ಅನ್ನದೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೆಲ್ಲ ಈ ರೀತಿಯ ಪುಡಿ ಇದ್ಬಿಟ್ರೆ ಅಡುಗೆ ಮಾಡುವಂತಹ ಟೆನ್ಷನ್ ಇರೋದೇ ಇಲ್ಲ. ಇದನ್ನು ಮಾಡಲಿಕ್ಕೆ ನಾನು ಒಂದೇ ರೀತಿಯ ಕಪ್ಪನ್ನು ತೊಗೊಂಡಿದ್ದೇನೆ. ಒಂದು ಕಪ್ಪಿನಷ್ಟು ಕಡಲೆಬೇಳೆ ತೊಗೊಂಡಿದ್ದೇನೆ. ಕಡಲೆಬೇಳೆಯ ಪ್ರಮಾಣ ಇಲ್ಲಿ ಜಾಸ್ತಿಯಾಗಿ ಇರಬೇಕು. ಅದರ ಅರ್ಧದ ಪ್ರಮಾಣ ತೊಗರಿ ಬೇಳೆಯನ್ನು ತೊಗೊಂಡಿದ್ದೇನೆ. ಅರ್ಧದ ಪ್ರಮಾಣ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೇನೆ. ಮತ್ತು ಹೆಸರು ಬೇಳೆಯನ್ನು ಅದೇ ಪ್ರಮಾಣದಲ್ಲಿ ತೊಗೊಂಡಿದ್ದೇನೆ. ಮತ್ತು ಒಂದು ಅದಕ್ಕಿಂತ ಸ್ವಲ್ಪ ಕಡಿಮೆ, ಅರ್ಧ ಕಪ್ಪಿಗಿಂತ ಚೂರು ಕಡಿಮೆ ಗೋಧಿಯನ್ನು ತೊಗೊಂಡಿದ್ದೇನೆ. ಇಡೀ ಗೋಧಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಮತ್ತು ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಮೆಂತ್ಯ. ಹೆಸರು ಮೆಂತೆ ಹಿಟ್ಟಾದ್ರೂ ಮೆಂತ್ಯ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋದು, ಮ್ಯಾಕ್ಸಿಮಮ್ ಇಷ್ಟೇ. ಇದಕ್ಕಿಂತ ಜಾಸ್ತಿ ಹಾಕಿದ್ರೆ ಕಹಿ ಆಗುತ್ತೆ. ಇದು ಖಾರ ಇರೋದಿಲ್ಲ, ಆದರೂ ಸಹ ಒಂದು 3-4 ಬ್ಯಾಡಗಿ ಮೆಣಸನ್ನು ನಾನಿಲ್ಲಿ ಇಟ್ಕೊಂಡಿದ್ದೇನೆ. ಇದು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಇದು ಬೇಡ ಅಂತಂದರೆ ಇದ್ರ ಬದಲಾಗಿ ನೀವು ಕಾಳು ಮೆಣಸನ್ನು ಬೇಕಾದ್ರೂ ಹಾಕೋಬೋದು. ಒಳ್ಳೆ ಪರಿಮಳ ಇರುವಂತಹ ಇಂಗು, ಒಂದು ಅರ್ಧ ಚಮಚದಷ್ಟು ಅರಿಶಿಣ. ಮೊದಲಿಗೆ ಈ ರೀತಿ ರೆಡಿ ಮಾಡಿಟ್ಕೊಂಡ್ರೆ ಹುರಿಯೋದಕ್ಕೆ ಅನುಕೂಲ ಆಗುತ್ತೆ. ಮೆಜರ್ಮೆಂಟ್ ಕಪ್ಪಿಲ್ಲ ಅಂತಂದರೂ ನಿಮ್ಮ ಮನೇಲಿ ಯಾವ ಕಪ್ಪಿದೆಯೋ ಆ ಕಪ್ಪಿನಲ್ಲೇ ಅಳತೆ ಮಾಡ್ಕೊಳ್ಳಿ. ಇಲ್ಲಿ ಕೆಲವರು ಹಾಕುವಾಗ ಅಕ್ಕಿಯನ್ನು ಸಹ ಹಾಕ್ತಾರೆ, ನಾನಿಲ್ಲಿ ಅಕ್ಕಿಯನ್ನು ಯೂಸ್ ಮಾಡಿಲ್ಲ. ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ನ ಇಟ್ಕೊಂಡು ಕಡಲೆಬೇಳೆಯನ್ನು ಹುರ್ಕೋತಾ ಇದ್ದೀನಿ. ಒಂದೊಂದೇ ಸಾಮಗ್ರಿಗಳನ್ನು ಬೇರೆ ಬೇರೆಯಾಗಿ ಹುರಿಯೋದು ಒಳ್ಳೆಯದು. ಯಾವುದು ಹಸಿ ಹಸಿ ಇರಬಾರ್ದು, ಹಾಗಂತ ಕರಟಿಸ್ಕೊಳ್ಬಾರ್ದು. ಹಸಿ ಇದ್ರೂ ಮೆಂತೆ ಹಿಟ್ಟು ಚೆನ್ನಾಗಿರಲ್ಲ. ಕಡಲೆಬೇಳೆಯನ್ನು ಒಳ್ಳೆ ಪರಿಮಳ ಬರೋ ತನಕ ಹುರಿದು ಆದಮೇಲೆ ತೊಗರಿಬೇಳೆಯನ್ನು ನಾನು ಈ ರೀತಿ ಹುರಿತಾ ಇದ್ದೇನೆ. ನಂತರ ಹೆಸರು ಬೇಳೆಯನ್ನು ಹುರಿತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಹುರಿಲಿಕ್ಕೆ ಟೈಮ್ ಆಗುತ್ತೆ, ಆದರೆ ಒಮ್ಮೆ ಇದನ್ನು ಮಾಡಿ ಇಟ್ಕೊಂಡ್ರೆ 6ರಿಂದ 7 ತಿಂಗಳುಗಳ ಕಾಲ ಇದು ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹೆಸರುಬೇಳೆ ಸಹ ಒಳ್ಳೆ ಪರಿಮಳ ಬರೋ ತನಕ ಹುರಿದು ಆಯಿತು. ಈಗ ಉದ್ದಿನ ಬೇಳೆನೂ ಸಹ ಅದೇ ರೀತಿ, ಯಾವುದಕ್ಕೂ ಎಣ್ಣೆ ಹಾಕೋದು ಬೇಡ, ಹಾಗೆ ಡ್ರೈ ಆಗಿ ಇದನ್ನು ಹುರ್ಕೊಳ್ಳೋವಂಥದ್ದು. ಉದ್ದಿನ ಬೇಳೆಯನ್ನು ಹುರಿದು ಆಯಿತು. ಈಗ ಗೋಧಿಯನ್ನು ಹುರಿತಾ ಇದ್ದೇನೆ. ಗೋಧಿ ಸಹ ಒಂಥರ ಉಬ್ಬಿಕೊಂಡಂಗೆ ಹಾಗೆ ಗೊತ್ತಾಗತ್ತೆ ನಿಮ್ಗದು ಹುರಿದಿದ್ದು, ಇಡೀ ಗೋಧಿ. ಅದನ್ನು ಸಹ ಹುರಿತಾ ಇದ್ದೇನೆ. ನಾನು ಆಗಲೇ ಹೇಳ್ದಾಗೆ ಇದಕ್ಕೆ ಬೇಕಿದ್ದರೆ ನೀವು ಗೋಧಿಯ ಪ್ರಮಾಣದಷ್ಟೇ ಅಕ್ಕಿಯನ್ನು ಬೇಕಾದ್ರೂ ಹಾಕ್ಕೊಳ್ಬೋದು. ಅನ್ನದೊಟ್ಟಿಗೆ ನಾನು ಸರ್ವ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಅಕ್ಕಿಯನ್ನು ಯೂಸ್ ಮಾಡಿಲ್ಲ. ಅದು ಗೋಧಿ ಸಿಡಿತಾ ಇದೆ ನೋಡಿ. ಇಷ್ಟ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಮೆಂತೆಯನ್ನು ಇದಕ್ಕೆ ಸೇರಿಸ್ಬಿಟ್ಟು ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು.
ನೋಡಿ, ಇಷ್ಟು ಹುರಿದ್ರೆ ಸಾಕು. ಈಗ ತೊಗೊಂಡಿರುವಂತಹ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಬೇಡ, ಈ ಬಾಣಂತಿಯರು ಅದನ್ನೆಲ್ಲ ಊಟ ಮಾಡ್ತಾರೆ ಅಂತಾದರೆ ನೀವು ಖಾರ ಬೇಡ ಅಂತಂದರೆ ಕಾಳು ಮೆಣಸನ್ನು ಹಾಕೋಬೋದು. ಎಲ್ಲದು ಹುರಿದು ಆಗಿದೆ. ಒಂದು ಹೂ ಬೆಚ್ಚಗೆ ಕೈನಲ್ಲಿ ಮುಟ್ಟಿದ್ರೆ ಹೂ ಬೆಚ್ಚಗಿರಬೇಕು, ಅಷ್ಟು ಬಿಸಿ ಇರುವಾಗ ಒಂದು ಒಣ ಮಿಕ್ಸರ್ ಜಾರು, ನೀರಿನ ಪಸೆ ಇಲ್ಲದೆ ಇರೋ ಥರ ಒಣ ಮಿಕ್ಸರ್ ಜಾರು ತಗೊಂಡು ಅದಕ್ಕೆ ಹುರಿದಿರುವಂತಹ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣ, ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕಿಬಿಟ್ಟು ನುಣ್ಣಗೆ ಪುಡಿ ಮಾಡಿಕೊಂಡು ಬರ್ತೇನೆ. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಇದನ್ನು ಈ ರೀತಿ ಪುಡಿ ಮಾಡಿಕೊಂಡು ಬರಬೇಕು. ಈಗ ಇದನ್ನೊಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಉಪ್ಪನ್ನು ನಾವು ಸರ್ವ್ ಮಾಡುವಾಗ ಹಾಕ್ಕೊಂಡ್ರೆ ಆಗುತ್ತೆ. ನಾನು ಅದಕ್ಕಾಗಿ ಉಪ್ಪು ಮತ್ತು ಹುಳಿಯನ್ನು ಇದಕ್ಕೆ ನಾನು ಸೇರಿಸಿಲ್ಲ. ತಣ್ಣಗಾದ ಮೇಲೆ ಒಂದು ಗಾಜಿನ ಡಬ್ಬಿಯಲ್ಲಿ ತುಂಬಿ ಇಡಿ. ಈಗ ಈ ಮೆಂತೆ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮೆಂತೆ ಹಿಟ್ಟಿನ ಗೊಜ್ಜು ಮಾಡೋದು ಹೇಗಪ್ಪ ಅಂತಂದರೆ, ಒಂದು 2 ಚಮಚದಷ್ಟು ಹುಣಸೆ ಹಣ್ಣಿನ ರಸ, 1 ಚಮಚದಷ್ಟು ಬೆಲ್ಲವನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. 2 ಚಮಚದಷ್ಟು ಮೆಂತ್ಯ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಗೊಜ್ಜು ದಪ್ಪ ಬೇಕು ಅಂತಂದರೆ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಈ ಗೊಜ್ಜು ಹುಳಿ ಮತ್ತು ಸಿಹಿ ಎಲ್ಲ ಹದವಾಗಿರಬೇಕು, ಆವಾಗಲೇ ಚೆನ್ನಾಗಿರೋದು. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಮಗೆ ಇದು ಸ್ವಲ್ಪ ತೆಳುವಾಗಿದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ತೆಳುವು ಮಾಡ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ನಂತರ ಇದಕ್ಕೊಂದು ಒಗ್ಗರಣೆ. ಒಗ್ಗರಣೆಗೆ 1 ಚಮಚದಷ್ಟು ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ ಮತ್ತು ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ. ಆಲ್ರೆಡಿ ನಾವು ಹಿಟ್ಟಿಗೆ ಇಂಗನ್ನು ಹಾಕಿರೋದ್ರಿಂದ ಮತ್ತೆ ನಾನೇನಿಲ್ಲಿ ಇಲ್ಲಿ ಇಂಗನ್ನು ಉಪಯೋಗವನ್ನು ಮಾಡ್ತಾ ಇಲ್ಲ. ಒಂದು ಮುರಿದಿರೋ ಬ್ಯಾಡಗಿ ಮೆಣಸು, ಹೆಚ್ಚಿರುವಂತಹ 2 ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೇನೆ. ಖಾರ ಜಾಸ್ತಿ ಬೇಕು ಅಂತಂದರೆ ನೀವು ಹಸಿಮೆಣಸಿನ ಪ್ರಮಾಣವನ್ನು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಚೆನ್ನಾಗಿ ಬೆಂದಿರುವಂತಹ ಒಗ್ಗರಣೆಯನ್ನು ಮೆಂತ್ಯ ಹಿಟ್ಟಿಗೆ ಗೊಜ್ಜಿಗೆ ಕೊಟ್ಟು ಮಿಕ್ಸ್ ಮಾಡೋಣ. ಇದನ್ನು ನೀವು ಹೀಗೆ ಸಹ ಸರ್ವ್ ಮಾಡ್ಬೋದು. ಆದರೆ ಹಾಕಿರುವಂತಹ ಹಸಿಮೆಣಸೆಲ್ಲ ಸ್ವಲ್ಪ ಖಾರ ಬಿಡಲಿ ಅಂತಂದರೆ ಈ ರೀತಿ ಕೈನಿಂದ ಒಗ್ಗರಣೆಯನ್ನು ಚೆನ್ನಾಗಿ ಕಿವುಚ್ಕೊಂಡ್ರೆ ಚೆನ್ನಾಗಾಗತ್ತೆ, ಖಾರ ಬಿಡುತ್ತೆ. ಹಾಗಾಗಿ ನಾನು ಈ ಒಗ್ಗರಣೆಯನ್ನು ಕೈನಿಂದ ಕಿವುಚ್ತಾ ಇದ್ದೇನೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಹೀಗೆ ನೀವು ಸರ್ವ್ ಮಾಡ್ಬೋದು. ಆದರೆ ನಮ್ಮಮ್ಮ ಇದಕ್ಕೆ ಹಸಿ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚು ಹಾಕ್ತಾರೆ. ನಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ನಾನು ಹಾಗಾಗಿ ಹಸಿ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು. ಮೆಂತೆ ಹಿಟ್ಟನ್ನು ಊಟ ಮಾಡೋ ರೀತಿ ಹೇಗೆ ಗೊತ್ತಾ? ಅನ್ನ ಬಿಸಿ ಬಿಸಿಯಾಗಿರಬೇಕು, ಅದ್ರ ಮೇಲೆ ಮೆಂತ್ಯ ಹಿಟ್ಟು, ಅದ್ರ ಮೇಲೆ ಒಂದು ಚಮಚ ತುಪ್ಪ ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಮೆಂತ್ಯ ಹಿಟ್ಟಿನ ಗೊಜ್ಜು ಸಹ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಎರಡು ರೆಸಿಪಿಗಳು ತುಂಬ ಸುಲಭ ಇದೆ. ನೀವು ಸಹ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.